ಏನು ವಿಡಿಯೋದಲ್ಲಿ ನೀನು ಬರ್ತೀಯಾ? ನಿನ್ನ ಹೆಸರೇನು? ಉಂಗ ಪೇರೆನ್ನ? ನಂದಿ ವಿಗ್ರಹದ ಮುಂದೆನೆ ಮುರುಘ ಟೆಂಪಲ್ಲು, ಮುರುಘ ಕಾರ್ತಿಕೇಯ. ಅಲ್ಲಿ ಮುಂದೆನೆ ಷಣ್ಮುಖ ಟೆಂಪಲ್ ಇತ್ತು. ಇವಾಗ ಇಲ್ಲೊಂದು ಕಾರ್ತಿಕೇಯ ಟೆಂಪಲ್. ನಾನು ಬೆಳಗ್ಗೆ ಬಂದಿದ್ದೆ ಇಲ್ಲಿಗೆ. ಬೆಳಗ್ಗೆ ಬಂದಾಗ ಮದುವೆ ನಡೀತಾ ಇತ್ತು. ಮದುವೆ ನಡೀತಾ ಇದ್ರಿಂದ ನನಗೆ ಇಲ್ಲಿ ಒಳಗಡೆ ಬರ್ಲಿಕ್ಕೆ ಪರ್ಮಿಷನ್ ಕೊಡಲಿಲ್ಲ ಅವರು. ನೋಡ್ಬೋದು ನೀವು ಇಲ್ಲಿ ಯಜ್ಞಕುಂಡ ಮತ್ತು ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ತುಂಬ ನೀಟಾಗಿದೆ. ಬೆಳಗ್ಗೆ ನಾನು 5:30 ಮೊದಲನೇ ಪೂಜೆ ಬಂದಾಗ ಇಲ್ಲೆಲ್ಲ ಮದುವೆ ನಡೀತಾ ಇತ್ತು. ಮದುವೆ ಆಗಿದ್ದ ಕಾರಣದಿಂದ ಇಲ್ಲಿ ಯಾರಿಗೂ ಬಿಟ್ಟಿರಲಿಲ್ಲ. ನನಗೆ ಯಾಕೋ ಗೊತ್ತಿಲ್ಲ, ಈ ಗೋಪುರ ನೋಡಿದಾಗ ನನಗೆ ತಿರುಪತಿ ನೆನಪಾಗುತ್ತೆ. ಏನಕ್ಕೆ ನನ್ನ ವಾಯ್ಸ್ ಕೇಳಿಸುತ್ತೋ ಏನೋ ಗೊತ್ತಿಲ್ಲ, ತುಂಬ ಲೌಡ್ ಮ್ಯೂಸಿಕ್ ಹಾಕಿದ್ದಾರೆ. ಇದು ಎರಡನೇ ಗೋಪುರ, ರಾಜಗೋಪುರ ಆದಮೇಲೆ ಎರಡನೇ ಗೋಪುರ ಇದು. ಈ ಗೋಪುರನ ಬಲ್ಲಾಳ ಗೋಪುರ ಅಂತ ಕರೀತಾರೆ. ಏನಕ್ಕೆ ಅಂದರೆ ಈ ಗೋಪುರನ ಹೊಯ್ಸಳ ವಂಶದ ರಾಜ ಎರಡನೇ ಬಲ್ಲಾಳ ನಿರ್ಮಿಸಿರೋದು. ಆದ್ರಿಂದ ಈ ಗೋಪುರನ ಬಲ್ಲಾಳ ಗೋಪುರ ಅಂತ ಕರೀತಾರೆ. ಇದು ರಾಜಗೋಪುರ ಆದ್ಮೇಲೆ ನಮ್ಗೆ ಸಿಗೋದು ಎರಡನೇ ಗೋಪುರ ಬಲ್ಲಾಳ ಗೋಪುರ. ಈ ರಾಜಗೋಪುರದ ಎದುರುಗಡೆನೆ ನಿಮಗೆ ಸೆಕೆಂಡ್ ಗೋಪುರ ಬಂದು ಬಲ್ಲಾಳ ಗೋಪುರ. ಮೊದಲೇ ಹೇಳಿದ್ದೆ ಈ ಟೆಂಪಲಲ್ಲಿ ತುಂಬ ಟೆಂಪಲ್ಗಳಿದ್ದಾವೆ ಅಂತ. ಇದು ಇನ್ನು ಮೂರನೇ ಟೆಂಪಲ್ ಇರ್ಬೋದು, ಮೂರು ನಾಲ್ಕನೇ ಟೆಂಪಲ್ಲು. ಇದು ಕಾಲಭೈರವೇಶ್ವರ ಟೆಂಪಲ್ಲು. ಇದು ಬ್ರಹ್ಮತೀರ್ಥ ಪಕ್ಕದಲ್ಲೇ ಇದೆ ಕಾಲಭೈರೇಶ್ವರ ಟೆಂಪಲ್ಲು. ನಾನು ನಿಮ್ಗೆ ಹೇಳಿದ್ದೆ ಈ ಟೆಂಪಲಲ್ಲಿ ಎರಡು ತೀರ್ಥ ಇದೆ ಅಂತ. ಒಂದು ಆಚೆ ಬಂದು ಶಿವಗಂಗೆ ತೀರ್ಥ, ಇದು ಒಳಗಡೆ ಇದೆ. ಒಳಗಡೆ ಇರೋದು ಬ್ರಹ್ಮತೀರ್ಥ ಅಂತ. ಇದು ಕೂಡ ತುಂಬ ನೀಟಾಗಿದೆ. ನೀವು ನೋಡ್ಬೋದು, ತುಂಬ ಬಾತ್ಕೋಳಿಗಳಿದಾವೆ ಅಲ್ಲಿ. ಬ್ರಹ್ಮತೀರ್ಥ ಪಕ್ಕದಲ್ಲೇ ಇನ್ನೊಂದು ಮಂಟಪನೂ ಇದೆ.
ಇದು ಎಂಟ್ರೆನ್ಸು ಟೆಂಪಲ್ಗೆ ಹೋಗ್ಬೇಕಾ. ಇನ್ನೊಂದು ನಾ ಹೇಳಿದ್ನಲ್ಲ, ಇದು ಒಂದು ಬಲ್ಲಾಳ ಗೋಪುರ. ಬಲ್ಲಾಳ ಗೋಪುರ ಮುಂದೆನೆ ಇನ್ನೊಂದು ಕಂಬಗಳದ ಮಂಟಪ ಇದೆ. ಬನ್ನಿ, ಇಲ್ಲಿ ಮಂಟಪದ ಮತ್ತೆ ದೇವಸ್ಥಾನದ್ದು ಫುಲ್ ಬ್ಲೂ ಪ್ರಿಂಟ್ ಇದೆ. ಆ ಬ್ಲೂ ಪ್ರಿಂಟ್ ನೋಡೋಣ ಬನ್ನಿ. ನೀವು ನೋಡ್ತಾ ಇರ್ಬೋದು, ಇದು ದೇವಸ್ಥಾನದ ಫುಲ್ ಬ್ಲೂ ಪ್ರಿಂಟು. ಈ ದೇವಸ್ಥಾನ ಬಂದು ಒಂದು 25ರಿಂದ 30 ಎಕರೆ ವಿಸ್ತೀರ್ಣದಲ್ಲಿ ಈ ದೇವಸ್ಥಾನ ಇದೆ. ನೀವು ಇಲ್ಲಿ ನೋಡ್ತಾ ಇರತಂತ ಒಂದು ಮೂರ್ತಿ ಏನಿದೆ, ಇದು ಬಂದು ಅರುಣಾಚಲಗಿರಿ ನಾಥನಂತ. ಈ ಅರುಣಾಚಲಗಿರಿ ನಾಥನನ್ನವರು ಒಂದು ತುಂಬಾ ದೊಡ್ಡ ಮತ್ತೆ ತುಂಬಾ ಪವಾಡ ಪುರುಷರಾದಂಥ ಸಿದ್ಧಿಯನ್ನು ಹೊಂದಿರತಕ್ಕಂಥ ಋಷಿಗಳಾಗಿರ್ತಾರೆ. ಅವ್ರ ಬಗ್ಗೆ ಇರುವಂತ ಜೀವನ ಒಂದು ಕತೆ, ಸಣ್ಣ ಕತೆ ಇದೆ, ಕತೆನೂ ಕೂಡ ಹೇಳ್ತೀನಿ. ಇವಾಗ ನೋಡ್ಕೊಳ್ಳಿ, ಇದು ಇವರೇನೆ ಅರುಣಾಚಲಗಿರಿನಾಥ ಅಂತ. ನಾನು ನಿಮ್ಗೆ ಹೇಳ್ದಂಗೆ ಎರಡು ಗೋಪುರ ನಾವು ನೋಡಿದ್ವಿ. ಒಂದು ರಾಜಗೋಪುರ ಫಸ್ಟೇ ಸಿಗುತ್ತೆ, ಅದಾದ್ಮೇಲೆ ಬಲ್ಲಾಳ ದೇವ ಗೋಪುರ, ಅದಾದ್ಮೇಲೆ ಮೂರನೇ ಗೋಪುರ. ಇದು ಮೂರನೇ ಗೋಪುರದ ಹೆಸರು ಬಂದು ಗಿಳಿ ಗೋಪುರ ಅಂತ. ಗಿಳಿ ಗೋಪುರ ಅಂತ ಏನಕ್ಕೆ ಕರೀತಾರೆ ಅಂದ್ರೆ, ಆವಾಗಿನ ಕಾಲದಲ್ಲಿ ಇಲ್ಲೊಬ್ರು ಅರುಣಗಿರಿನಾಥ ಅನ್ನೋ ಸ್ವಾಮಿಗಳಿರ್ತಾರೆ, ಸನ್ಯಾಸಿಗಳು. ಅವರು ಆ ಟೈಮಿನ ರಾಜರ ಆಸ್ಥಾನದಲ್ಲಿದ್ದಾಗ ಆ ರಾಜ ಅವ್ರಿಗೆ ನನಗೆ ಪೂಜೆ ಮಾಡಲಿಕ್ಕೆ ನನಗೆ ಪಾರಿಜಾತ ಹೂ ಬೇಕು ಅಂತ ಕೇಳ್ತಾರೆ. ಆ ಪಾರಿಜಾತ ಹೂ ಬೇಕು ಅಂದಾಗ ಅರುಣಗಿರಿನಾಥ ಅನ್ನೋ ಸನ್ಯಾಸಿ ಅವರು ತಮ್ಮ ದೇಹ ತ್ಯಾಗ ಮಾಡಿ ಗಿಳಿಯ ರೂಪವನ್ನು ಧರಿಸಿ ಅವರು ಸ್ವರ್ಗಕ್ಕೆ ಹೋಗ್ತಾರೆ ಪಾರಿಜಾತ ಹೂ ತರಬೇಕು ಅಂತ. ಪಾರಿಜಾತ ಹೂ ತಗೊಬಂದು ಹೋಗಿದಾಗ ಅರುಣಗಿರಿನಾಥ ಸ್ವಾಮಿ ಆಗದೆ ಇರತಕ್ಕಂಥ ಇನ್ನು ಹಲವು ಸ್ವಾಮಿಗಳು ಇರ್ತಾರಲ್ಲ ರಾಜನ ಆಸ್ಥಾನದಲ್ಲಿ, ಅವರು ಆ ಅರುಣಗಿರಿನಾಥನ ದೇಹವನ್ನು ಸುಟ್ಬಿಡ್ತಾರೆ. ಸುಟ್ಟಾಗ ನೆಕ್ಸ್ಟ್ ವಾಪಸ್ ಬಂದಾಗ ಅರುಣಗಿರಿನಾಥರು ಅವ್ರಿಗೆ ಗೊತ್ತಾಗಲ್ಲ ಏನು ಮಾಡಬೇಕು ಅಂತ, ಅವರು ಹಾಗೇನೆ ಗಿಳಿಯ ರೂಪದಲ್ಲೇ ಇರ್ತಾರೆ. ಅದಕ್ಕೆ ಈ ಗೋಪುರದ ಮೇಲೆ ಗಿಳಿಯ ಬಣ್ಣದ ಮೇಲ್ಗಡೆ ಇದೆ. ನಾವು ಆ ಕಡೆ ಎಂಟ್ರೆನ್ಸ್ ನೋಡಿದಾಗ ಗ್ರೀನ್ ಕಲರ್ದು ಗಿಳಿದು ಒಂದು ಮೂರ್ತಿನೂ ಮಾಡಿಟ್ಟಿದ್ದಾರೆ. ಅದಕ್ಕೆ ಇದನ್ನ ಗಿಳಿ ಗೋಪುರ ಅಂತ ಕರೀತಾರೆ. ಮತ್ತೆ ಈ ಗೋಪುರವನ್ನ ಕಟ್ಟಿಸಿದ್ದು ಚೋಳರ ರಾಜ ರಾಜರಾಜ ಚೋಳನ್. ಅದೇ ಈ ಗೋಪುರದ ಕತೆ. ಈ ಟೆಂಪಲಲ್ಲಿ ಬರೀ ಅರುಣಾಚಲ ಟೆಂಪಲ್ ಮಾತ್ರ ಅಲ್ಲ, ಟೆಂಪಲ್ ಒಳಗೇನೆ ತುಂಬ ಟೆಂಪಲ್ಗಳಿದ್ದಾವೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲೊಂದು ಟೆಂಪಲ್ ಇದೆ. ಅದಾದಮೇಲೆ ಇಲ್ಲೂ ಒಂದು ಟೆಂಪಲ್ ಇದೆ. ಎಲ್ಲ ಶಿವನಿಗೆ ಸಮರ್ಪಿತವಾದದ್ದು. ಇಲ್ಲೊಂದು ಟೆಂಪಲ್ ಇದೆ. ಅದಾದಮೇಲೆ ಮತ್ತೆ ಇಲ್ಲೊಂದು ಇನ್ನೊಂದು ವಿಶೇಷತೆ ಏನಂದರೆ ಕಲ್ಲಿನ ತ್ರಿಶೂಲ ಕೂಡ ಇದೆ. ಆ ಕಲ್ಲಿನ ತ್ರಿಶೂಲ ನೋಡೋಣ ಬನ್ನಿ. ಮತ್ತೆ ಈ ಮರ ನೀವು ನೋಡ್ಬೋದು ಇಲ್ಲಿ. ಈ ಮರ ಬಂದು ಬಿಲ್ವಪತ್ರೆ ಮತ್ತು ಅರಳಿ ಮರ ಎರಡು ಒಟ್ಟಿಗೆನೆ ಜಾಯಿಂಟ್ ಆಗಿದೆ. ನಾನು ಹೇಳಿದ್ನಲ್ಲ ಕಲ್ಲಿನ ತ್ರಿಶೂಲ ಅಂತ, ಇದೇನೆ ಕಲ್ಲಿನ ತ್ರಿಶೂಲ. ಇದು ಕೂಡ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲೇ ಸ್ಥಾಪಿತವಾಗಿದ್ದು ಕಲ್ಲಿನ ತ್ರಿಶೂಲ. ಅದಾದ್ಮೇಲೆ ಇಲ್ಲೊಂದು ಟೆಂಪಲ್ ಇದೆ, ಅಮ್ಮನ್ ಟೆಂಪಲ್ ಇರಬೇಕು. ನಂಗೆ ತಮಿಳ್ ಅಷ್ಟೊಂದು ಗೊತ್ತು, ಅಷ್ಟೊಂದು ಅಂತಲ್ಲ, ತಮಿಳ್ ನಾನು ಬರೋದೇ ಇಲ್ಲ. ದೇವಿ ಟೆಂಪಲ್ ಇದೊಂದು. ಅದಾದಮೇಲೆ ಈ ಮರದ ವಿಶೇಷತೆ ಏನಂದರೆ, ಈ ಮರದಲ್ಲಿ ಆ ಜನಗಳನ್ನ ಇಲ್ಲಿನ ನಂಬಿಕೆ ಏನಂದರೆ, ಈ ಮರದ್ದು ಇಲ್ಲಿ ಎಷ್ಟೋ ಸಾಧು ಸಂತರುಗಳು ಅವ್ರ ದೇಹ ತ್ಯಾಗ ಮಾಡಾದ್ಮೇಲೆ ಇಲ್ಲಿ ಯಾವುದೋ ಪ್ರಾಣಿ ರೂಪದಲ್ಲೋ ಪಕ್ಷಿ ರೂಪದಲ್ಲೋ ಇಲ್ಲ ಯಾವುದಾದ್ರೂ ಒಂದು ಸರೀಸೃಪ ರೂಪದಲ್ಲಿ, ಅಂದರೆ ಹಲ್ಲಿ, ಹಾವು, ಚೇಳು ಆ ರೂಪದಲ್ಲಿ ಈ ಮರದಲ್ಲಿ ಇರ್ತವೆ ಅಂತ ಇದರ ನಂಬಿಕೆ. ಅದನ್ನೇ ನೋಡ್ಬೋದು ಇಲ್ಲಿ ಜನಗಳು ತುಂಬ ಅವರೆಲ್ಲ ನೋಡಿಕೊಂಡು ತುಂಬ ಎಕ್ಸೈಟ್ಮೆಂಟ್ ನೋಡ್ತಾ ಇದ್ದಾರೆ, ಅಲ್ಲಿದೆ ಇಲ್ಲಿದೆ ಅಂತ. ಅವರವರ ನಂಬಿಕೆ, ನಾವೇನು ಹೇಳಂಗಿಲ್ಲ. ನಾನು ಹೇಳ್ದಂಗೆ ನೋಡಿ, ಬಿಲ್ವಪತ್ರೆ ಮತ್ತೆ ಅರಳಿ ಮರ ಎರಡು ಜಾಯಿಂಟ್ ಆಗಿದೆ. ಅದೇ ಈ ಮರದ ವಿಶೇಷತೆ. ಮತ್ತೆ ಇಲ್ಲೊಂದು ಟೆಂಪಲ್ ಇದೆ. ಮತ್ತೆ ಇಲ್ಲೆಲ್ಲ ತೊಟ್ಲುಗಳೆಲ್ಲ ಕಟ್ಟಿದ್ದಾರೆ. ಗಣೇಶನ ಟೆಂಪಲ್ ಇದೆ, ತುಂಬ ದೊಡ್ಡದಾಗಿದೆ, ನೀವು ನೋಡ್ಬೋದು. ಅಲಂಕಾರ ಕೂಡ ಮಾಡಿದ್ದಾರೆ. ನಾನು ಸ್ವಲ್ಪ ಝೂಮ್ ಆಗ್ತೀನಿ ನೋಡಿ.
ಎಲ್ಲ ವಿಡಿಯೋದಲ್ಲಿ ಹೇಳಿ ಜೈ ಗಣೇಶ ಅಂತ. ಪೂಜಾರಿ ನೋಡ್ತಾ ಇದ್ದಾರೆ, ಬೈದೇ ಇದ್ದಾರೆ ಸಾಕು. ಇದೊಂದು ಪಾಕಶಾಲೆ. ಆ ದೇವಸ್ಥಾನಕ್ಕೆ ಬೇಕಾದಂಥ ದೇವ್ರಿಗೆ ನೈವೇದ್ಯ, ಏನೇನು ದಿನ ದಿನ ದೇವ್ರಿಗೆ ಬೇಕಾದ ನೈವೇದ್ಯ ಎಲ್ಲ ಮಾಡುವಂಥ ಜಾಗ ಪಾಕಶಾಲೆ. ತುಂಬ ದೊಡ್ಡದಾಗಿದೆ. ಅದಾದ್ಮೇಲೆ ಇಲ್ಲೊಂದು ಇನ್ನೊಂದು ವಿಶೇಷತೆ ಇದೆ ಈ ಮರದ್ದು. ಈ ಮರದ ಕೆಳಗಡೆ ಒಂದು ಸರ್ಕಲ್ ಇದೆ ನೋಡಿ. ಈ ಸರ್ಕಲ್ ನಾವು ನಿಂತ್ಕೊಂಡು ನೋಡಿದ್ರೆ ಇಲ್ಲಿರತಕ್ಕಂಥ ಎಲ್ಲ 9 ಗೋಪುರನೂ ಕಾಣುತ್ತೆ. ಈ ಸರ್ಕಲ್ ಅಲ್ಲಿ ನಿಂತ್ಕೊಂಡು ನಾವು ನೋಡ್ಬೇಕು. ಬನ್ನಿ ನೋಡೋಣ ಇವಾಗ. ನೋಡಿ, ಇವಾಗ ನಾವಿಲ್ಲಿ ನೋಡ್ತಾ ಇದೀವಲ್ಲ, ಇದೇ ಬಂದು ಗಿಳಿ ಗೋಪುರ ಅಂತ ನಾನು ಹೇಳಿದ್ನಲ್ಲ, ಗಿಳಿ ಗೋಪುರ. ಅದ್ ಬಂದು ಅಲ್ಲಿಂದ ಪೈ ಗೋಪುರ. ಮತ್ತೆ ಗಿಳಿ ಗೋಪುರದ ಮುಂದೆ ಎರಡನೇ ಗೋಪುರ ಇದೆ ನೋಡಿ, ಅದ್ ಬಂದು ಬಲ್ಲಾಳ ಗೋಪುರ. ಅದಾದ್ಮೇಲೆ ಹಿಂದೆ ಇದೆಯಲ್ಲ ಅದು ರಾಜ್ ಗೋಪುರ. ಅದಾದ್ಮೇಲೆ ಈ ಕಡೆ ನೋಡಿ ಎರಡು ಇದಾವೆ, ಒಂದೊಂದು ಚಿಕ್ಕ ಗೋಪುರ. ಅದಾದ್ಮೇಲೆ ಅಮ್ಮನಿ ಅಮ್ಮನ್ ಗೋಪುರ. ಇಲ್ಲಿ ನಿಂತ್ಕೊಂಡು ನೋಡ್ರೆ ನಮ್ಗೆ ಈ ದೇವಸ್ಥಾನದಲ್ಲಿ ಇರತಕ್ಕಂಥ ಎಲ್ಲಾ ಗೋಪುರಗಳು ಕಾಣುತ್ತೆ. 1, 2, 3, 4, 5, 6, ಮತ್ತೆ ಇಲ್ಲ ಹಿಂದೆ ಒಂದಿದೆ 7, ಹಿಂದೆ ಎರಡಿದಾವೆ, 7, 8. ನೀವು ನೋಡ್ಬೋದು ಇಲ್ಲಿ ತುಂಬಾ ಸ್ಪೇಷಿಯಸ್ ಆಗಿದೆ, ತುಂಬಾ ದೊಡ್ಡದಾಗಿದೆ. ಮತ್ತೆ ಹಿಂದೆ ಕಾಣ್ತಿರೋಂಥ ಗಿರಿನೇ ತಿರುವಣ್ಣ ಮಲೈಗಿರಿ, ಇಲ್ಲ ಅರುಣಾಚಲಗಿರಿ ಅಂತಾನೂ ಕರೀತಾರೆ. ತುಂಬಾ ದೊಡ್ಡದಾಗಿದೆ. ನಾವಿಲ್ಲಿ ವಿಡಿಯೋದಲ್ಲಿ ನೋಡೋಕ್ಕಿಂತ ನೀವು ಪರ್ಸ್ನಲ್ ಆಗಿ ಬಂದು ಖುದ್ದಾಗಿ ದೇವಸ್ಥಾನಕ್ಕೆ ಬಂದು ನೀವು ನೋಡಿದ್ರೇನೆ ನಿಮ್ಗೆ ಗೊತ್ತಾಗುತ್ತೆ. ನಾನು 3 ಡೇಸಿಂದ ಇಲ್ಲೇ ಇದ್ದೀನಿ. ನಾನು 3 ಡೇಸ್ ಆದರೂ ನನಗೆ ಅರುಣಾಚಲಗಿರಿ ಬಿಟ್ಟು ಹೋಗಕ್ಕೆ ಮನಸ್ಸೇ ಆಗ್ತಿಲ್ಲ, ಬಟ್ ಹೋಗಬೇಕು. ನೋಡಿ ಅಲ್ಲೂ ಇದೆ ದೊಡ್ಡ ಗೋಪುರ. ಮತ್ತೆ ಹಿಂದೆ ಕಾಣ್ತಿರೋದನ್ನೇ ತಿರುವಣ್ಣಾಮಲೈಗಿರಿ, ಅರುಣಾಚಲಗಿರಿ. ಆ ಗಿರಿಯ ವಿಶೇಷತೆ ಏನಂದ್ರೆ ಈಗಲೂ ಕೂಡ ಆ ಗಿರಿಯಲ್ಲಿ ಸಾಧು ಸಂತರುಗಳು ತಪೋನಿರತರಾಗಿದ್ದಾರೆ. ನಾವು ಇವಾಗ ಏನಾದರೂ ಅದು ಗಿರಿವಲ್ಲಂ ಪ್ರದಕ್ಷಿಣೆ ಮಾಡಕ್ ಹೋದಾಗ ನಮಗೆ ತುಂಬಾ ಜನ ಸಾಧುಗಳು ಸಿಗ್ತಾರೆ. ಅವರೆಲ್ಲ ಬಿಟ್ಟು ನನಗೆ ಜೀವನದಲ್ಲಿ ಏನು ಬೇಡ, ಎಷ್ಟೋ ಜನ ಇನ್ನೂ 10 ವರ್ಷ 15 ವರ್ಷ ಆಗಿದ್ರು ಊಟ ಮಾಡದೆ ಇರತಕ್ಕಂಥ ಸಾಧುಗಳು ಇದ್ದಾರೆ ಅಂತೇಳಿ ನಾನು ಹೋಗಿಲ್ಲ, ನಾನು ಹೋಗಬೇಕು. ಈ ಸತಿ ನಂಗೆ ಟೈಮ್ ಆಗಲಿಲ್ಲ. ನೆಕ್ಸ್ಟ್ ಮಂತ್ ಅಲ್ಲ, ನೆಕ್ಸ್ಟ್ ಮಂತ್ ಬರ್ತೀನಿ ಕಾರ್ತಿಕ ದೀಪಂಗೆ. ಅವಾಗ ಬಂದಾಗ ಗಿರಿವಲ್ಲಂ ಪ್ರದಕ್ಷಿಣೆ ಕೂಡ ಹಾಕ್ತೀನಿ, ಹಾಕ್ಬಿಟ್ಟು ಹೋಗ್ಬೇಕು ನಾನು. ತುಂಬ ದೊಡ್ಡದಾಗಿದೆ.
25 ಎಕರೆನಲ್ಲಿರತಕ್ಕಂಥ ದೊಡ್ಡ ಟೆಂಪಲ್ಲು, ಶಿವನಿಗೆ ಮೀಸಲಾದಂಥ ಇಡೀ ವಿಶ್ವದಲ್ಲೇ ಇರತಕ್ಕಂಥ ದೊಡ್ಡ ಟೆಂಪಲ್ ಇದು. ನೋಡ್ಬೋದು ನೀವು ಎಷ್ಟು ದೊಡ್ಡದಾಗಿದೆ. ನಾವು ಎಲ್ಲಿಂದ ನಡ್ಕೊ ಬಂದಿದ್ದೀವಿ. ನಾನು ಸುಮ್ಮನೆ ಇದ್ರದ್ದೊಂದು ವೀಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ನನಗೆ 1.5 ಅವರ್ ಆಯಿತು ಎಲ್ಲನೂ ಹೇಳ್ಕೊಂಡು ಬರೋವರೆಗೂ. ಗೊತ್ತಿಲ್ಲ ನನ್ನ ವೀಡಿಯೋ ಎಷ್ಟು ನೀಟಾಗಿ ಬರ್ತಿದೆ ಏನು ಅಂತ, ಬಟ್ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ದೇವಸ್ಥಾನದ ದರ್ಶನ ಮಾಡ್ಕೊಂಡು ಬಂದಮೇಲೆ ಹಿಂದೆ ಎಕ್ಸಿಟ್ ಆಗ್ತೀವಲ್ಲ, ಎಕ್ಸಿಟ್ ಆದಾಗ ಇಲ್ಲಿ ನೋಡ್ಬೋದು ನೀವು ಪ್ರಸಾದ ಕೌಂಟರ್ ಅಂತ. ಈ ಪ್ರಸಾದ ಕೌಂಟರಲ್ಲಿ 10 ರುಪೀಸ್ ಇದೆ. ಪುಳಿಯೋಗರೆಗೆ 10 ರುಪೀಸು ಮತ್ತು ಸಕ್ಕರೆ ಪೊಂಗಲ್ಗೆ 10 ರುಪೀಸು. 10 ರುಪೀಸ್ಗೆ ನೀವು ಪ್ರಸಾದ ತಗೋಬೇಕು. ನನ್ಗೆ ಗೊತ್ತಿಲ್ಲ ಪ್ರಸಾದಕ್ಕೆ ಏನಕ್ಕೆ ದುಡ್ಡು ಇಸ್ಕೋತಾರೆ ಅಂತ. ಮೇ ಬಿ ಇಲ್ಲಿ ಆಡಳಿತ ಮಂಡಳಿ ಆ ಥರ ನೇಮ್ಸ್ ಇರ್ಬೋದು, ಪ್ರಸಾದಕ್ಕೂ ದುಡ್ಡು ತಗೊಳ್ಳಿ ಅಂತ. ಬಟ್ ಏನು ಕಮೆಂಟ್ ಮಾಡೋಂಗಿಲ್ಲ. ನಾನು 10 ರೂಪಾಯಿ 20 ರೂಪಾಯಿ ಕೊಟ್ಬಿಟ್ಟು ಪುಳಿಯೋಗರೆ ಮತ್ತು ಸಕ್ಕರೆ ಪೊಂಗಲ್ ತಿಂದೆ, ತುಂಬ ಚೆನ್ನಾಗಿತ್ತು. ನಾನು ಆಲ್ರೆಡಿ 2-3 ಸತಿ ಟೆಂಪಲ್ ಒಳಗಡೆ ಹೋಗಿದ್ದು ಬಂದಿದ್ದೀನಿ, ಇವಾಗ ಹೋಗಬೇಕು. ಬಟ್ ನಾನು ಒಳಗಡೆ ದೇವಸ್ಥಾನದ ಹೊರಗಡೆ ಎಲ್ಲ ವೀಡಿಯೋ ಮಾಡಿಬಿಟ್ಟು ಹೋಗೋಣ ಅಂದ್ಕೊಂಡೆ, ಎಲ್ಲ ವೀಡಿಯೋನು ಮಾಡ್ಕೊಂಡು ಹೋಗೋಣ ಅಂತ. ಈ ಕಡೆ ನೋಡ್ತಾ ಇಲ್ಲ ನನಗೆ ನನ್ನ ವೀಡಿಯೋ ಮಾಡ್ಬೇಕಾದ್ರೆ ಬಲಗಡೆ ಇರೋದು ಅರುಣಾಚಲ ಈಶ್ವರ ಟೆಂಪಲ್ಲು. ಈ ಕಡೆ ಎಡಗಡೆ ಇದೆಯಲ್ಲ ಇದು ಉನ್ನಮುಲಯಮ್ಮನ್ ಸನ್ನಿಧಿ. ಇಲ್ಲಿ ಪಾರ್ವತಿನ ಉನ್ನಮುಲಯಮ್ಮನ್ ಅಂತ ಕರೀತಾರೆ, ಮತ್ತು ಈಶ್ವರನ್ನ ಅರುಣಾಚಲೇಶ್ವರ ಅಂತ ಕರೀತಾರೆ. ಈ ಕ್ಷೇತ್ರದಲ್ಲಿ ಈಶ್ವರ ಅರುಣಾಚಲೇಶ್ವರನಾಗಿ ನಿಂತಿದ್ದಾನೆ, ಮತ್ತು ಪಾರ್ವತಿ ಉನ್ನಮಲಯಮ್ಮನಾಗಿ ಪ್ರತಿಷ್ಠಾಪನೆ ಆಗಿದ್ದಾರೆ. ಅದಕ್ಕೂ ಒಂದು ಹಿಸ್ಟ್ರಿ, ಒಂದು ಸ್ಥಳ ಪುರಾಣ ಇದೆ. ಒಂದು ಕಡೆ ಕೂತ್ಕೊಂಡು ಹೇಳ್ತೀನಿ ನಾನು. ನೋಡ್ಬೇಕು, ತುಂಬ ಜನ ಬಂದಿದ್ದಾರೆ. ಬೆಳಗ್ಗೆ ಅಂತೂ ಇಲ್ಲೆಲ್ಲ ಕೋಲಾಟ ಎಲ್ಲ ಮಾಡ್ತಾಯಿದ್ರು, ಒಂದು ಗ್ರೂಪೇ ಬಂದಿತ್ತು. ನಾವು ವಿಡಿಯೋ ಮಾಡೋಣ ಅಂತ ಹೋದೆ, ಅವಾಗ ಹೊರಟೋದ್ರು ಅವರು. ಇಲ್ಲೂ ಒಂದು ಟೆಂಪಲ್ ಇದೆ, ಬೇಡರ ಕಣ್ಣಪ್ಪ ಟೆಂಪಲ್ ಇರಬೇಕು. ನಾನು ಅಲ್ಲಿ ನೋಡ್ತಾ ಇದ್ದೀನಿ, ನೋಡ್ರೆ ಗೊತ್ತಾಗುತ್ತೆ. ಮೇಲ್ಗಡೆ ಶಿವಲಿಂಗದ ಮೇಲೆ ಬೇಡರ ಕಣ್ಣಪ್ಪ ಆ ಕಣ್ಣ ಮೇಲೆ ಒಂದು ಕಾಲು ಇಟ್ಕೊಂಡು ಅವ್ನ ಕಣ್ಣು ಕೀಳ್ತಾ ಇದ್ದಾನೆ. ನಂಗೆ ಈ ವಿಗ್ರಹ ನೋಡ್ರೆ ನೆನಪಾಗ್ತಿರೋದು ಡಾಕ್ಟರ್ ರಾಜ್ಕುಮಾರ್ ಬೇಡರ ಕಣ್ಣಪ್ಪ ಮೂವಿ ನೆನಪಾಗ್ತಿದೆ. ಅದಾದಮೇಲೆ ಇಲ್ಲೊಂದು ದೇವಸ್ಥಾನ ಕೂಡ ಇದೆ, ಶಿವನ್ ಟೆಂಪಲ್. ಏನೇ ಎಲ್ಲ ಕಡೆ ತಮಿಳ್ ಬೋರ್ಡ್ ಸೈನ್ ಹಾಕಿದ್ರೆ ನನಗೆ ತಮಿಳ್ ಅರ್ಥ ಆಗಲ್ಲ, ಕನ್ನಡದಲ್ಲಾಗಿದ್ರೆ ನಾನು ಓದ್ತಾ ಇದ್ದೆ, ತಮಿಳಲ್ಲಿರೋದು ನನಗೆ ಗೊತ್ತಾಗ್ತಾ ಇಲ್ಲ.
ಒಂದು ಈ ಅರುಣಾಚಲಗಿರಿ ಬಗ್ಗೆ ಇರತಕ್ಕಂಥ ಇನ್ನೊಂದು ಉಲ್ಲೇಖ ಏನಂದರೆ, ಈ ಅರುಣಾಚಲಗಿರಿ ಬೆಟ್ಟವು 4 ಯುಗಗಳಲ್ಲೂ ಕೂಡ 4 ಥರ ಇತ್ತಂತೆ. ಅಂದರೆ ಫಸ್ಟ್ ಬಂದಿದ್ದು ಕೃತಯುಗ, ಅಂದರೆ ಸತ್ಯಯುಗದಲ್ಲಿ ಅರುಣಾಚಲಗಿರಿ ಬೆಟ್ಟವು ಒಂದು ಜ್ವಾಲೆ ಅಂದರೆ ಅಗ್ನಿ ರೂಪದಲ್ಲಿತ್ತಂತೆ. ಪ್ರಕಾಶಮಾನವಾಗಿ ಅಗ್ನಿ ರೂಪದಲ್ಲಿ ಅರುಣಾಚಲಗಿರಿ ಬೆಟ್ಟ ಕೃತಯುಗ ಅಂದರೆ ಸತ್ಯಯುಗದಲ್ಲಿ, ಯುಗದ ಮೊದಲ ಯುಗದಲ್ಲಿ ಇತ್ತಂತೆ. ಅದಾದಮೇಲೆ ತ್ರೇತಾಯುಗದಲ್ಲಿ ಪಚ್ಚೆ ರೂಪದಲ್ಲಿ ಅಂದರೆ ಎಮರಾಲ್ಡ್ ಆ ರೂಪದಲ್ಲಿ ಇತ್ತಂತೆ. ಅದಾದಮೇಲೆ ಮೂರನೇ ಯುಗ ಅದು ಬಂದು ದ್ವಾಪರ ಯುಗ. ದ್ವಾಪರ ಯುಗದಲ್ಲಿ ಅರುಣಾಚಲಗಿರಿ ಫುಲ್ ಎಲ್ಲ ಚಿನ್ನದ ರೂಪದಲ್ಲಿತ್ತಂತೆ. ನಾಲ್ಕನೇ ಯುಗ ಅಂದರೆ ನಾವಿರೋ ಯುಗ ಕಲಿಯುಗದಲ್ಲಿ ಇವಾಗ ಫುಲ್ ಕಲ್ಲಾಗಿದೆ. ಜಸ್ಟ್ ಇಮ್ಯಾಜಿನ್, ಇವಾಗ ಏನಾದರೂ ಚಿನ್ನ ಆಗಿತ್ತು ಅಂತ ಅರುಣಾಚಲಗಿರಿ ಬೆಟ್ಟ ಫುಲ್ ಹೋಲ್ ಬೆಟ್ಟ ಚಿನ್ನ ಇತ್ತು ಅಂದರೆ ಎಲ್ಲಾನು ಮೈನಿಂಗ್ ಮಾಡಿ ಸಮ ಮಾಡಿಬಿಟ್ಟು ಅಲ್ಲಿ ಅರುಣಾಚಲಗಿರಿ ಬೆಟ್ಟ ಇತ್ತು ಅಂತ ಯಾರೂ ಹೇಳ್ತಾ ಇಲ್ಲ, ಹಂಗೆ ಮಾಡ್ಬಿಡ್ತಾಯಿದ್ರು. ಸದ್ಯಕ್ಕೆ ಅದು ಕಲ್ಲಾಗಿರೋದೇ ಒಳ್ಳೆಯದು, ನಮ್ಮ ಕಲಿಯುಗದಲ್ಲಿ ಕಲ್ಲಾಗೇ ಇರಲಿ. ನೆಕ್ಸ್ಟ್ ಸತ್ಯಯುಗ ಬಂದಾಗ ಮತ್ತೆ ಅದು ಬೆಂಕಿ ಆಗಲಿ ಅಂತ ಕೇಳ್ಕೊಳ್ಳೋಣ. Thank you. ನಾವು ಟೆಂಪಲ್ ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಬರ್ತಾ ನಂಗಿದು ಹೇಳೋಕ್ಕೆ ಆಗ್ತಿಲ್ಲ. ತುಂಬ ಖುಷಿನೂ ಆಯಿತು. 3 ದಿನ ತಿರುವಣ್ಣಾಮಲೆಯಲ್ಲಿ ಹೆಂಗೋಯ್ತು ಅಂತಲೇ ಗೊತ್ತಿಲ್ಲ. ತುಂಬ ದಿನದಿಂದ ನಾನು ಸುತ್ತಾಡ್ತಾನೆ ಇದ್ದೀನಿ, ಬಟ್ ಆದ್ರೂ ಎಲ್ಲ ಪ್ಲೇಸಸ್ಸು ಕವರ್ ಮಾಡೋಕ್ಕಾಗಲಿಲ್ಲ. ನಾನು ಬರೀ ಟೆಂಪಲಲ್ಲೇ 3 ದಿನ ಆಯಿತು ಎಲ್ಲನೂ ತೋರಿಸ್ಲಿಕ್ಕೆ. ಅದಾದಮೇಲೆ ನಾನು ಇವಾಗ ರಮಣಾಶ್ರಮ ಹೋಗ್ಬೇಕಿತ್ತು, ಅದು ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಹೋಗ್ತೀನಿ. ರಮಣಾಶ್ರಮ ಇದೆ, ಮತ್ತು ಗಿರಿವೆಲ್ಲ ಮೇಲ್ಗಡೆ ಹೋಗಿ ನಿಂತ್ಕೊಂಡ್ರೆ ಫುಲ್ ವ್ಯೂ ಸಿಗ್ತಾ ಇತ್ತು, ಸಿಟಿದು ವ್ಯೂ, ಏರಿಯಲ್ ವ್ಯೂ ನೋಡ್ಬೋದಾಗಿತ್ತು. ಅದು ನನಗೆ ಸಿಕ್ಕಿಲ್ಲ. ನಾನು ಹೋಗಲಿಲ್ಲ, ಟೈಮ್ ಆಗಲಿಲ್ಲ ನನಗೆ. ಸಮಯದ ಅಭಾವದಿಂದ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಬರೀ ಟೆಂಪಲ್ನೇ 3 ದಿನ ಸುತ್ತಾಡ್ತಾ ಇದ್ದೀನಿ.
ಓಕೆ.
ಏನು ವಿಡಿಯೋದಲ್ಲಿ ನೀನು ಬರ್ತೀಯಾ? ನಿನ್ನ ಹೆಸರೇನು? ಉಂಗ ಪೇರೆನ್ನ? ಹಾಂ, ಮೇಘನಾ. ಯೂಟ್ಯೂಬಲ್ಲಿ ಹಾಕ್ತೀನಿ, ನೋಡ್ತೀಯಾ? ಯೂಟ್ಯೂಬ್ಲ ಕೂಡ ನಾನು ನೀನೇ ಫಸ್ಟ್ ಸಿಕ್ಕಿದ್ದು ಯೂಟ್ಯೂಬ್ಗೆ ವಿಡಿಯೋ ಮಾಡಬೇಕಾದ್ರೆ. ಕ್ಯೂಟ್ ಆಗಿದೆಯಾ ಮೇಘನಾ. ಫೋಟೋ ತಗೊಳ್ಳೋಣ, ಒಂದು ಫೋಟೋ ತಗೊಳ್ಳೋಣ.